Hi friends, ಇವತ್ತು ನಮ್ಮ ಮನೆಗೆ ಫಸ್ಟ್ ಫ್ಲೋರ್ಗೆ ಮೋಲ್ಡ್ ಹಾಕೋದಕ್ಕೆ ಬಂದಿದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾವ ರೀತಿ ಇರುತ್ತೆ, ಹೇಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಮತ್ತು ಯಾವ ರೀತಿ ಇವತ್ತಿನ ದಿನ ನಡೆಯುತ್ತೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಬನ್ನಿ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ನಾನು ಬೆಳಿಗ್ಗೆ ಎದ್ದೊಳೋಷ್ಟರಲ್ಲಿ ಸ್ವಲ್ಪ ಲೇಟಾಗಿ ಹೋಗಿತ್ತು. ಸೊ ಅದಕ್ಕೋಸ್ಕರ ನಮ್ಮ ಹಸ್ಬೆಂಡು ಮೊಸರು ಸಾರು ರೆಡಿ ಮಾಡ್ತಾ ಇದ್ದಾರೆ. ಸೊ ಮುಖ ತೋರಿಸ್ರಿ ಅಂದರೆ ಅವ್ರು ಆ ಕಡೆ ಈ ಕಡೆ ತಿರುಗಿಸಿ ಮುಖನೇ ತೋರಿಸ್ತಾ ಇರಲಿಲ್ಲ. ಸರಿ ಅಂದ್ಬಿಟ್ಟು ನಾನು ಬಟ್ಟೆ ಒಗೆದಿತ್ತು. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿ ಅದನ್ನು ಆರಾಕೋಷ್ಟರಲ್ಲಿ ನಮ್ಮ ಯಜಮಾನ್ರು ಮೊಸರು ಸಾರು ರೆಡಿ ಮಾಡಿ ತಯಾರು ಮಾಡ್ತಾಯಿದ್ರು. ಸೊ ಅದೇ ಮ ಅನ್ನನೂ ಮಾಡಿದರು. ಸರಿ ಅಂದ್ಬಿಟ್ಟು ನಾನು ಕೂಡ ಅದನ್ನು ತಿಂದಿಲ್ಲ, ಸ್ವಲ್ಪ ಗಂಜಿ ಮಾಡಿದ್ದೆ ನನ್ನ ಮಗನಿಗೆ ಅಂತ. ಸೊ ಅದನ್ನೇ ಸ್ವಲ್ಪ ಒಂದು ಗ್ಲಾಸ್ ಕುಡ್ಕೊಂಡು ಅಮ್ಮ ಮನೆಗೆ ಹೋಗ್ತಿದ್ದೀನಲ್ಲ, ಸೊ ಅದಕ್ಕೋಸ್ಕರ ಅಮ್ಮ ಮನೆಗೆ ಹೋಗೋದಿದ್ರೆ ನಾನು ಜಾಸ್ತಿ ಊಟ ತಿನ್ನೋದಿಲ್ಲ ಮನೆಯಲ್ಲಿ. ಸೊ ಅಮ್ಮ ಮನೇಲಿ ಹೋದರೆ ನಾನು ಅಮ್ಮನ ಕೈ ರುಚಿ ತಿನ್ಬೋದು ಅನ್ನೋದಕ್ಕೋಸ್ಕರ ಹೊಟ್ಟೆನ ಖಾಲಿ ಇಟ್ಕೊಂಡೇ ಹೋಗ್ತೀನಿ. ಸರಿ, ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ನಮ್ಮ ಯಜಮಾನ್ರಿಗೆ ಬಾಯ್ ಹೇಳಿ ನಡೀತಾ ಇದ್ದೆ. ಚಳಿ ಜಾಸ್ತಿ ಇತ್ತು ಅಂತ ಸ್ವೆಟರ್ ಕೂಡ ಕೊಟ್ಟರು, ಹಾಕ್ಕೊಂಡು ಜರ್ನಿ ಸ್ಟಾರ್ಟ್ ಮಾಡಿದೆ. ನಾನು ಸ್ವಲ್ಪ ಬೇಗನೆ ಹೋಗ್ತೀನಿ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಸ್ವಲ್ಪ ಶಾಪ್ ಹತ್ರ ಕೆಲಸ ಇತ್ತು. ಸೊ ಆ ಶಾಪು ಕ್ಲೋಸ್ ಆಗಿಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದೆ. ನಾನು ಬೆಳಿಗ್ಗೆನೇ ಫಸ್ಟೇ ಹೋಗಬೇಕಾಗಿತ್ತು. ಸೊ ಮಕ್ಕಳಿಗೆ ಸ್ಕೂಲ್ ಇರೋದ್ರಿಂದ ನಾನು ಲೇಟಾಗೆ ಹೋಗ್ತಾಯಿದ್ದೀನಿ. ಒಂದು ಹತ್ತುವರೆ ಆಗೋಗಿತ್ತು. ನೋಡಿ, ಇಲ್ಲಿ ಸ್ವಲ್ಪ ಕೆರೆ ಇದೆ. ಇಲ್ಲಿ ಕೆರೆಯಲ್ಲಿ ನೀರಿರೋದ್ರಿಂದ ಇಲ್ಲಿ ಪಕ್ಕದಲ್ಲೇ ಮೀನುಗಾರಿಕೆ ಮಾಡಿದ್ದಾರೆ. ಕೆರೆಯಿಂದ ನೀರನ್ನ ಶೇಖರಣೆ ಮಾಡಿ ಇಲ್ಲಿ ಇಷ್ಟು ಚೆನ್ನಾಗಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಸೂಪರಾಗಿದೆ ಎಲ್ಲ ನೋಡೋದಕ್ಕೆ. ನನಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಈ ಥರ ವ್ಯೂಸ್ ಅಂತೂ ಸಖತ್ತಾಗಿರುತ್ತೆ ನೋಡೋದಕ್ಕೆ. ನಾನು ಡೈಲಿ ನೋಡಿಕೊಂಡು ಚೆನ್ನಾಗಿರುತ್ತೆ ಅಂತ ಹೋಗ್ತಾ ಇರ್ತೀನಿ. ನೋಡಿ, ಇಲ್ಲಿ ನಲ್ಲೂರು ಇದು ನಮ್ಮಮ್ಮ ಅವರು ಟೈಲರ್ ಅಂಗಡಿ ಇದೆ ಮೇಲೆಗಡೆ. ಅಮ್ಮ ಕ್ಲೋಸ್ ಮಾಡಿದ್ದಾರೆ, ಮನೇಲಿದ್ದಾರೆ. ಸರಿ, ನಾನು ಡೈಲಿ ಅಮ್ಮಗೆ ಮೀಟ್ ಮಾಡಿಕೊಂಡೆ ನಾನು ಕೆಲಸಕ್ಕೆ ಹೋಗೋದು. ಡೈಲಿ ಇದೇ ರೋಡಲ್ಲೇ ಹೋಗ್ತೀನಲ್ಲ, ಸೊ ಅಮ್ಮನ ಮಾತಾಡಿಸ್ಕೊಂಡು ಡೈಲಿ ಇದೇ ರೀತಿಯಲ್ಲಿ ಡೈಲಿ ಹೋಗ್ತಾ ಇರ್ತೀನಿ. ಅಮ್ಮನ ಮಾತಾಡ್ಸೋದಕ್ಕೆ ಕೆಲವು ಹೆಣ್ಮಕ್ಳಿಗೆ ಟೈಮು ಮತ್ತು ಸಿಗೋದಿಲ್ಲ. ನನಗೆ ಅದೃಷ್ಟ ಸಿಕ್ಕಿದೆ. ಸೊ ದೇವ್ರಿಗೆ thanks ಹೇಳ್ತಾ ನೆಕ್ಸ್ಟ್ ಹೋಗಿದ್ದೆ ನಾನು ಅಮ್ಮ ಮನೆಗೆ. ಅಂಗಡಿಯಿಂದ ಒಂದು ಮೂರು ಕಿಲೋಮೀಟ್ರು ಅಮ್ಮ ಮನೆಯಲ್ಲಿರೋದು. ಅಮ್ಮ ಅವರು ಬಾಡಿಗೆ ಮನೇಲಿದ್ದಾರೆ. ಅಮ್ಮ ಮನೆ ಕಟ್ತಾ ಇದ್ದಾರಲ್ಲ, ಸೊ ಅದಕ್ಕೋಸ್ಕರ ಬಾಡಿಗೆ ಮನೇಲಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಮ್ಮ ಏನು ಮಾಡಿದ್ದಾರೆ ಅಡುಗೆ ಅನ್ನೋದಕ್ಕೆ ಹೊಟ್ಟೆ ಬೇರೆ ಹಸಿತಾ ಇತ್ತು. ಸರಿ, ಗಾಡಿನ ಪಾರ್ಕ್ ಮಾಡಿ ಗೇಟ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ಓನರ್ ಅವ್ರದ್ದು ಒಂದು ಸ್ವೀಟಿ ಇದೆ. ಸ್ವೀಟಿ ಅಲ್ಲೇ ಇತ್ತು. ಸ್ವೀಟಿನ ಮಾತಾಡಿಸ್ತಾ ಮಾತಾಡಿಸ್ತಾ ಹಂಗೆ ಹೋದೆ. ಅಮ್ಮ ಗೊತ್ತೇ ಇಲ್ಲ ನಾನು ಹೋಗ್ತಾ ಇರೋದು. ಸರಿ ಅಂದ್ಬಿಟ್ಟು ಹೋಗಿದ್ದೆ. ಅಷ್ಟರಲ್ಲಿ ನಮ್ಮ ಅತ್ತೆ ಮಾವ ಎಲ್ಲ ಬಂದಿದ್ದರು. ಮಾವ ಮನೆ ಹತ್ರ ಹೋಗಿದ್ದರು, ಅತ್ತೆಯವರು ಇದ್ದರು. ಅತ್ತೆ ಮತ್ತು ನಮ್ಮಮ್ಮ ಸೇರಿ ಅಡುಗೆ ಎಲ್ಲ ಮಾಡಿಕೊಂಡು ತಯಾರಿ ಮಾಡ್ತಾಯಿದ್ರು. ಮೋಲ್ಡ್ ಹಾಕೋದಕ್ಕೆ ಬಂದಿದ್ರಲ್ಲ ಲೇಬರ್ಸು, ಸೊ ಅವ್ರಿಗೋಸ್ಕರ ಅಂತ ಮಾಡಿದರು. ಇಲ್ಲಿ ಒಂದು ಓನರ್ ಅವ್ರದ್ದೇ ಟಾಮಿ ಇದೆ. ಟಾಮಿ ಕೂಡ ಅಡ್ಡ ಮಲಗಿತ್ತು. ಸರಿ, ಅದನ್ನು ಮಾತಾಡಿಸ್ಕೊಂಡು ಮನೆಗೆ ಹೋಗಿದ ತಕ್ಷಣ ಅತ್ತೆಯವ್ರು ಸಿಕ್ಕಿದ್ರು. ಅತ್ತೆಯವರು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು.
ಅತ್ತೆಯವ್ರಿಗೆ ಹಾಯ್ ಹೇಳ್ಕೊಂಡು ಹಂಗೆ ಮುಂದಕ್ಕೆ ಹೋಗ್ತಾಯಿದ್ರೆ ಅಮ್ಮವರು ಸೌತೆಕಾಯಿನೋ ಕಟ್ ಮಾಡ್ಕೊತಾ ಇದ್ರು, ಕ್ಯಾರೆಟು ಸೌತೆಕಾಯಿ ಎಲ್ಲ ಮೊಸರು ಬಜ್ಜಿಗೆ. ಸರಿ ನೋಡೋಣ ಅಡುಗೆ ಏನು ಮಾಡಿದ್ದಾರೆ ಅಂದರೆ ಬಿಸಿ ಬಿಸಿ ಪಲಾವ್ ರೆಡಿಯಾಗಿತ್ತು. ನನಗಂತೂ ಸಖತ್ ಹೊಟ್ಟೆ ಹಸಿತಾಯಿತ್ತು. ನಾನು ಕೂಡ ಪ್ಲೇಟ್ಗೆ ಹಾಕ್ಕೊಂಡು ಫುಲ್ ಬ್ಯಾಟಿಂಗ್ ಮಾಡಿಕೊಂಡೆ. ಸರಿ ಇಷ್ಟು ಆಯಿತು. ಅಷ್ಟರಲ್ಲಿ ನನ್ನ ತಮ್ಮ ಬಂದ. ಆಗ ಪ್ರಿಪ್ರೇಷನ್ ಏನಂದರೆ ಎಲ್ಲ ಊಟ ಎಲ್ಲ ರೆಡಿ ಮಾಡಿಕೊಂಡು ಕೆಲಸದವ್ರಿಗೆ ಎತ್ಕೊಂಡು ಹೋಗ್ತಾಯಿದ್ದೀವಿ. ಅವ್ರಿಗೆ ತುಂಬ ಹೊಟ್ಟೆ ಹಸಿರುತ್ತಲ್ಲ, ಸೊ ಹನ್ನೆರಡು ಹನ್ನೆರಡುವರೆ ಆಗೋಗಿತ್ತು. ಸೊ ಅಲ್ಲಿ ಊಟ ಹಾಕಬೇಕು ಅಂತ ನನ್ನ ತಮ್ಮ ಗೇಲಿ ಮಾಡ್ತಾ ಇದ್ದಾನೆ, ಹಾಯ್ ಫ್ರೆಂಡ್ಸ್ ಅಂತ. ಸರಿ ಅಷ್ಟರಲ್ಲಿ ಕಾರಲ್ಲೆಲ್ಲ ಇಟ್ಕೊಂಡು ಅಮ್ಮ ಮತ್ತು ನಮ್ಮ ಅತ್ತೆಯವ್ರನ್ನ ಕಾರಲ್ಲಿ ಕಳಿಸ್ತಾ ಇದ್ದೀವಿ. ಅವರಿಬ್ಬರು ಕಾರಲ್ಲಿ ಹೋದರೆ ನಾನು ಬೈಕ್ ಇದೆಯಲ್ಲ, ಸೊ ಬೈಕಲ್ಲಿ ಹಂಗೆ ನೋಡಿಕೊಂಡು ನಾನು ಮನೆಗೆ ವಾಪಸ್ ಹೋಗಬೇಕು ಅಂತ ನಾನು ಬೈಕಲ್ಲಿ ಬರ್ತೀನಿ, ನೀವು ಕಾರಲ್ಲಿ ಹೋಗಿ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ನಮ್ಮ ಅತ್ತೆ ನಮ್ಮ ಮಾವ ನಮ್ಮ ಅತ್ತೆ ಮತ್ತು ನಮ್ಮ ಅಮ್ಮ ಅವರು ಹೋಗ್ತಾ ಇದ್ದಾರೆ. ನನ್ನ ತಮ್ಮನ ಜೊತೆಯಲ್ಲಿ ಹೋಗ್ತಾ ಇದ್ದಾನೆ. ಸರಿ ಅವ್ರಿಗೆ ಬಾಯ್ ಮಾಡಿ ನಾನು ಕೂಡ ಗಾಡಿನ ಎತ್ಕೊಂಡು ಅವ್ರ ಹಿಂದೆನೇ ಹೋದೆ. ಬಾಯ್ ಬಾಯ್ ಅಂತ ಹೇಳ್ದ ಅವನು ಕೂಡ. ಸರಿ ಅಂದ್ಬಿಟ್ಟು ನಾನು ಅವ್ರು ಹೋಗೋಷ್ಟರಲ್ಲಿ ನಾನು ಕೂಡ ಹೆಲ್ಮೆಟ್ ಹಾಕ್ಕೊಂಡು ರೆಡಿ ಆದೆ ಹೋಗೋದಕ್ಕೆ. ಅವ್ರ ಹಿಂದೆನೇ ಹೋಗ್ಬೇಕಲ್ಲ, ಅವ್ರಿಗೂ ಕೂಡ ಊಟ ಎಲ್ಲ ಹಾಕ್ಬೇಕಲ್ಲ ಅಂದ್ಬಿಟ್ಟು ನಾನು ಹಿಂದೆ ಹೋಗಿ ನೋಡಿ, ಇದು ನಮ್ಮೂರ ಕೆರೆ ಅಂದರೆ ಬೂದಿಗೆರೆ. ಬೂದಿಗೆರೆ ಕೆರೆ ಫುಲ್ ಆಗಿದೆ ಈ ಕಡೆ, ಈ ಕಡೆ ಅಂತೂ ಇಲ್ಲ, ಒಂದು ಸೈಡ್ ಮಾತ್ರ ಫುಲ್ ಫುಲ್ ಆಗಿದೆ. ಅದನ್ನು ಕೂಡ ನೋಡಿಕೊಂಡು ಇಲ್ಲೊಂದು ಟೆಂಪಲ್ ಇದೆ ಅಮ್ಮನವ್ರದ್ದು. ಅಮ್ಮನವ್ರಿಗೆ ಒಂದು ಸ್ವಲ್ಪ ನಮಸ್ಕಾರ ಹಾಕ್ಕೊಂಡು ನೆಕ್ಸ್ಟ್ ಹೋದೆ. ಬಸ್ ಸ್ಟ್ಯಾಂಡ್ಗೆ ಹೋಗಿದ ತಕ್ಷಣ ನನ್ನ ತಮ್ಮ ಕ್ಯಾನ್ ಇತ್ತಲ್ವ, ನೀರು ತಗೊಂಡು ಬಾ ಹೋಗು ಅಂತ ಕಳಿಸ್ದ. ನೀರು ತಗೊಂಡು ಬಂದೆ. ಅಷ್ಟರಲ್ಲಿ ಮೋಲ್ಡ್ ಕೂಡ ಹಾಕಿದ್ದಾಗೋಗಿತ್ತು. ಸರಿ ನಾನು ಮೇಲೆ ಹೋಗಿ ಹೋಗೋದಕ್ಕಂತೂ ಆಗೋದಿಲ್ಲ. ನೋಡಿ ಇಲ್ಲಿ ಸ್ಟೆಪ್ಸ್ಗೆಲ್ಲನೂ ಇವಾಗ ಹೊಸ್ದಾಗಿ ಹಾಕಿದಾರಲ್ಲ, ಸೊ ಅಲ್ಲಿ ಹೆಜ್ಜೆ ಇಡೋದಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫುಲ್ಲು ತೋರಿಸ್ತೀನಿ. ಫುಲ್ಲು ಟೆರೆಸ್ ಮೇಲೆ ಹೋಗಿ ಅದು ಒಣಗಬೇಕಲ್ವಾ, ಸೊ ಒಂದು ಮೂರು ಅವರ್ಗೆಲ್ಲ ಒಣಗ್ಬಿಡುತ್ತೆ, ಮತ್ತೆ ನೀರು ಬಿಡಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಒಂದು ನಾಲ್ಕೈದು ಸ್ಟೆಪ್ಸ್ಗೆ ಸ್ವಲ್ಪ ಹಾಕಿದ್ರು ಫಸ್ಟೇ. ಸೊ ಅಲ್ಲಿಂದ ನಾನು ವೀಡಿಯೋ ವೀಡಿಯೋ ಇಟ್ಬಿಟ್ಟು ತಿರ್ಗಾ ಕೆಳಗಡೆ ಬಂದೆ. ನೋಡಿ ಇಲ್ಲಿ ಗ್ಯಾಪ್ ಇದೆಯಲ್ಲ ಸ್ಪೇಸು, ಇದಿಷ್ಟು ಮನೆ ಕಟ್ಟೋದಕ್ಕೆ. ಮುಂದೆಗಡೆ ಒಂದು ಗೋಡೆ ಇದೆಯಲ್ಲ, ಅಲ್ಲಿಂದ ರೋಡ್ವರೆಗೂ ಅಂಗಡಿಗಳಿಗೆ ಕಟ್ತಾ ಇದ್ದಾರೆ. ನೋಡಿ ಈಗ ತೋರಿಸ್ತೀನಿ. ಇಷ್ಟು ಮನೆಗೆ ಸ್ಪೇಸ್ ಇದೆ, ಇಷ್ಟು ಅಂಗಡಿಗಳಿಗೆ. ನಾವಿಲ್ಲಿ ಎರಡು ಸಂಪನ್ನ ತೋಡಿದ್ದೀವಿ. ಫಸ್ಟ್ ಒಂದು ಸಂಪು ತೋಡಿದ್ವಿ, ಸೊ ಅದು ಸಾಕಾದ ಸಾಕಾಗೋದಿಲ್ಲ ಅಂದ್ಬಿಟ್ಟು ಮತ್ತೆ ಒಂದು ಸಂಪನ್ನ ದೊಡ್ಡದಾಗಿ ಸಂಪನ್ನ ಎರಡು ಸಂಪು ಮಾಡಿದ್ದೀವಿ. ಬೋರ್ ಬೇರೆ ಹಾಕ್ಸಿದ್ವಲ್ಲ, ಸೊ ನೀರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಕರೆಂಟ್ ಬೇರೆ ಹೋಗ್ತಾ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಸೊಂಪು ಸ್ವಲ್ಪ ದೊಡ್ಡದಾಗಿ ಇರಲಿ ಅಂತ ಈ ರೀತಿಯಾಗಿ ಮಾಡ್ಕೊಂಡ್ವಿ. ಫಸ್ಟ್ ನಾವು ಫ್ಯೂಚರಲ್ಲಿ ಈ ಥರ ಮನೆ ಕಟ್ಟಬೇಕು ಅಂದ್ಕೊಂಡಿದ್ವಿ. ಸೊ ಈ ಮನೇನ ಕಟ್ಟೋವಾಗ ನಮಗೆ ಸ್ವಲ್ಪ ಪ್ರಾಬ್ಲಮ್ ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೋಸ್ಕರ ಫಸ್ಟು ನಮಗೆ ಕಲ್ಲು ಮನೆ ಇತ್ತು. ಸೊ ಅದಕ್ಕೋಸ್ಕರ ಅದ್ರ ಮೇಲೆ ಮನೆ ಕಟ್ತಾ ಇದ್ವಿ. ಸೊ ಅದು ಸೇಫ್ ಅಲ್ಲ ಅಂತ ಫುಲ್ ಡೆಮಾಲಿಸ್ಟ್ ಮಾಡಿ ಮತ್ತೆ ಹೊಸ್ದಾಗಿ ಪಾಯ ಹಾಕಿ ಮತ್ತೆ ಮನೇನ ಕಟ್ತಾ ಇರೋದು. ನಾವು ಅದಕ್ಕೋಸ್ಕರ ಒಂದೇ ಸಂಪನ್ನ ಮಾಡಿದ್ವಿ.
ಸೊ ಇಷ್ಟು ಇವತ್ತಿನ ವಿಡಿಯೋ. ಅವ್ರಿಗೆಲ್ಲ ಊಟ ಬಡಿಸಿ ನಾನು ಕೂಡ ಮನೆಗೆ ಹೋಗೋದಕ್ಕೆ ರೆಡಿ ಆದೆ. ಮಕ್ಳಿಗೆ ಬೇರೆ ಸ್ಕೂಲ್ ಬಿಟ್ಬಿಡುತ್ತಲ್ಲ, ಸೊ ಇಷ್ಟು ಆಗೋಷ್ಟರಲ್ಲಿ ಮೂರು ಗಂಟೆ ಆಗೋಗಿತ್ತು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ, ಇಷ್ಟ ಆದರೆ ಲೈಕ್ ಮಾಡಿ. Thank you.